ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನೇ ಬರಲಿ, ಏನೇ ಬರಲಿ.
ಈ ದಿನ ನಮ್ಮ ಗ್ರಾಮ ಆಡಳಿತಗಳು ಏನು ಹತ್ತನೇ ತಾರೀಕಿಂದ ಏನು ಮುಷ್ಕರ ಹಮ್ಮಿಕೊಂಡಿದ್ದಾರೆ, ಇವತ್ತಿದು ಆರನೇ ದಿನ. ಅವ್ರದ್ದು ನ್ಯಾಯವಾದ ಬೇಡಿಕೆಗಳನ್ನು ಈಡೇರಿಸಬೇಕಂತ ಈ ಮುಷ್ಕರ ವೇದಿಕೆ ಮುಖಾಂತರ ವಿನಯಪೂರ್ವಕವಾಗಿ ನಾನು ಜಿಲ್ಲಾಧಿಕಾರಿ, ಎಲ್ಲಾ ಜಿಲ್ಲಾಧಿಕಾರಿಗಳು, ರೆವಿನ್ಯೂ ಮಿನಿಸ್ಟರ್ ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಮಾನ್ಯ ಶ್ರೀ ಷಡಾಕ್ಷರಿಯವರಿಗೂ ಒಂದು ಮನವಿ ಮಾಡ್ಕೊಂತೀನಿ. ನೀವು ಹಸ್ತರಿಸ್ಬೇಕಂತ ಈ ಮಾತ್ರದಲ್ಲಿ ಈ ಈ ಮುಷ್ಕರದಲ್ಲಿ ನೀವು ಎಂಟ್ರಿ ಆಗಿ ಇದನ್ನ ಸಾಲ್ವ್ ಮಾಡ್ಬೇಕು, ಇವ್ರ ಪ್ರಾಬ್ಲಮ್ಗಳನ್ನ, ಇವ್ರ ನ್ಯಾಯವಾದ ಬೇಡಿಕೆಗಳನ್ನು ಪೂರ್ಣ ಮಾಡಬೇಕು. ಈಗ ಇವ್ರದ್ದು ನಮ್ಮ ಎಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳು ಏನಿದು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ, ಇವತ್ತಿದು ಆರನೇ ದಿನ. ಇವ್ರದ್ದು ನ್ಯಾಯಕ್ಕೆ ಬೇಡಿಕೆಗಳಿದಾವ. ಮೂಲಭೂತ ಸೌಕರ್ಯ ಆಗ್ಲಿ, ಮೂಲಭೂತ ಸೌಕರ್ಯಗಳಾಗ್ಲಿ ಹಾಗೂ ಆ ಹುದ್ದೆಗಳು, ತಾಂತ್ರಿಕ ಹುದ್ದೆಗಳ ಪ್ರಾಬ್ಲಮ್ ಆಗ್ಲಿ, ಸೇವಾ ವಿಷಯಗಳು, ಅಂತರ್ಜಿಲ್ಲಾ ವರ್ಗಾವಣೆ ಕುರಿತು, ಹಾಗೆ ಪ್ರೋಟೋಕಾಲ್ ಮುಖಾಂತರ ಏನೇನು ಡ್ಯೂಟಿಗಳು ಮಾಡ್ತಾ ಇದಾರ ಅದರಲ್ಲಿ ಕೂಡ ಇವ್ರಿಗೆ ನ್ಯಾಯ ಮಾಡಬೇಕು. ಇಪ್ಪತ್ನಾಲ್ಕು ಗಂಟೆ ಇವರು ಪ್ರೆಸೆಂಟ್ ಆಗಿರ್ತಾರೆ. ಅದರಲ್ಲಿ ಅಲ್ಲಿ ಬಹಳಷ್ಟು ತೊಂದರೆಗಳಿದಾವ. ಈಗ ಗ್ರಾಮಗಳಲ್ಲಿ ಹೋಗಿ ಇವರು ನೇರವಾಗಿ ಕೆಲಸ ಮಾಡ್ತಾರ, ಇವರಿಗೆ ಬೆದರಿಕೆಗಳು ಬರ್ತಾವ, ಕೂಡಕ್ಕೆ ಜಾಗ ಇಲ್ಲ, ಆಮೇಲೆ ಮೂಲಭೂತ ಸೌಕರ್ಯಗಳಿಲ್ಲ. ಸರ್, ತಾವು ದಯಮಾಡಿ ಈ ವಿಚಾರದಲ್ಲಿ ಯೋಚನೆ ಮಾಡಬೇಕು. ಇವರೊಂದೇ ಇಲ್ಲ, ಎಲ್ಲ ಇಲಾಖೆಗಳಲ್ಲಿ ಯೋಚನೆ ಮಾಡಬೇಕು. ಇವ್ರು ಏನೋ ಮುಷ್ಕರ ಇಟ್ಕೊಂಡಾರ, ಇವ್ರು ನಾವು ನ್ಯಾಯಯುತ ಬೇಡಿಕೆಗಳನ್ನ ನಾವು ನಾವು ಪೂರೈಸಕ್ಕೆ ನಾವು ಮುಂದೆ ಒಂದು ಹೆಜ್ಜೆ ಇಡೋಣ ಅಂತ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಂತೀನಿ ಸರ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮತ್ತು ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಸಂಘದ ವತಿಯಿಂದ ಕಳೆದ ಹತ್ತನೇ ತಾರೀಕಿಂದ ಒಂದು ದೀರ್ಘಾವಧಿಯ ಮುಷ್ಕರವನ್ನ ಹಮ್ಮಿಕೊಂಡಿರ್ತಕ್ಕಂಥ ತಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇದು ಎರಡನೇ ಅವಧಿಯ ಒಂದು ಹೋರಾಟ ಅನ್ನುವಂಥ ತಮ್ಮ ಗಮನವನ್ನು ಸೆಳೆಯೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ಗ್ರಾಮ ಹಂತದಲ್ಲಿ ಸರ್ಕಾರದ ಯೋಜನೆಗಳನ್ನು ಏನಾದ್ರೂ ಸಾರ್ವಜನಿಕರಿಗೆ ಮುಟ್ಟಿಸುವಂತ ಕೆಲಸ ಏನಾದ್ರೂ ಆಗ್ತಾ ಇದೆ ಅಂದ್ರೆ ಇವತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಸೇವೆ ಅತ್ಯಂತ ಮಹತ್ವದಾಗಿರ್ತದೆ. ಇಂತಹ ಒಂದು ಸೇವೆಯನ್ನ ಪಡೆಯಬೇಕಾದ್ರೆ ಸರ್ಕಾರವು ಕೂಡ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಕ್ಕಂಥದ್ದು, ಅವರ ಒಂದು ವೃತ್ತಿಗೆ ಸಂಬಂಧಪಟ್ಟಂತ ವೃಂದ ಮತ್ತು ನೇಮಕಾತಿ ನಿಯಮಾವಳಿಯಲ್ಲಿ ತಿದ್ದುಪಡಿ ಮಾಡುವಂತದ್ದು ಮತ್ತು ವಿವಿಧ ಹಂತಗಳಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ನೌಕರರಿಗೆ ವಿವಿಧ ಸೌಲಭ್ಯಗಳನ್ನು ಕೊಡುವಂತದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಆ, ಕರ್ತವ್ಯ ಆಗಿರ್ತದೆ. ಈ ಎಲ್ಲಾ ಒಂದು ಹಿನ್ನೆಲೆಯಲ್ಲಿ ಹಲವಾರು ಬೇಡಿಕೆಗಳಿಟ್ಟುಕೊಂಡು ಎಷ್ಟೊಂದು ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಸೂಕ್ತವಾಗಿ ಸ್ಪಂದನೆಯನ್ನು ನೀಡ್ತಾ ಇಲ್ಲ. ನಾ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸನ್ಮಾನ್ಯ ಕಂದಾಯ ಸಚಿವರನ್ನ ಮತ್ತು ಕಂದಾಯ ಇಲಾಖೆಯ ಉನ್ನತ ಅಧಿಕಾರಿಗಳನ್ನ ಈ ಪೂರ್ವ ಈ ಮೂಲಕ ಆಗ್ರಹವನ್ನ ಮಾಡುವಂತದ್ದು ಏನಂದ್ರೆ, ಇವರ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಬೇಡಿಕೆಗಳನ್ನ, ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರುವತ್ತ ಗಮನ ಹರಿಸಬೇಕು. ಒಂದು ವೇಳೆ ಈ ಎರಡು ಬೇಡಿಕೆಗಳನ್ನ ಈಡೇರಿಸಿದಂತ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಸಾರ್ವಜನಿಕರ ಸೇವೆಯನ್ನ ನೀಡುವಂತ ನಮ್ಮ ಒಂದು ಸಂಘ, ಗ್ರಾಮಾಡಳಿತಕಾರ ಸಂಘ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಕಟಿಬದ್ಧವಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ಆರು ದಿವಸಗಳ ಅವಧಿಯಲ್ಲೂ ಕೂಡ ಒಂದು ಸೌಜನ್ಯಕ್ಕೂ ಕೂಡ ಒಂದು ಒಂದು ಮಾತುಕತೆ ನಡೆಸತಕ್ಕಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡದೇ ಇರತಕ್ಕಂಥದ್ದು ಇಡೀ ಮೂರು ಲಕ್ಷಕ್ಕೂ ಹೆಚ್ಚು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸರ್ಕಾರಿ ನೌಕರಿಗೆ ಮಾಡಿದಂತ ಒಂದು ನೋವು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಆಗ್ರಹವೇನೆಂದ್ರೆ, ಕಂದಾಯ ಸಚಿವರಲ್ಲಿ ಒಂದು ಆಗ್ರಹ ಏನಂದ್ರೆ, ದಯವಿಟ್ಟು ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ಈಡೇರಿಸುವ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಒಂದು ಆಶಯವನ್ನ, ಸಂವಿಧಾನದ ಆಶಯಗಳನ್ನ ಪೂರೈಸಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.